ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ಶುಕ್ರವಾರದ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಹಿಂದಿನ ವ್ಲಾಗ್ ನೋಡಿರೋರಿಗೆ ಗೊತ್ತಿರುತ್ತೆ ನಾನು ಇವತ್ತು ಉಪ್ಪಿನ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಹಾಗಾಗಿ ಇವತ್ತು ನಮ್ಮನೇಲೇ ಉಪ್ಪಿನ ದೀಪ ಹಚ್ಚೋಣ ಅಂತ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ, ಸೊ ನವೀನ್ ಅವರು ಮುಂದೆ ನನಗೆ ಅದು ಪಾರ್ಕಿಂಗ್ ಏರಿಯಾ ಏನಿದೆ ಅಲ್ಲಿ ಕಸ ಗುಡಿಸಿ ನೀರು ಹಾಕಿ ಒರೆಸ್ಕೊಡ್ತಾ ಇದ್ದಾರೆ. ಜೊತೆಗೆ ನಾನು ಅಲ್ಲಿ ಮುಂದೆ ನೀರು ಹಾಕ್ಕೊಟ್ರೆ ನಾನು ಬಂದು ರಂಗೋಲಿ ಹಾಕ್ತೀನಿ ಅಂತ ಹೇಳಿದ್ದೆ. ಈ ಕೆಲಸದಲ್ಲೆಲ್ಲ ಹೆಲ್ಪ್ ಮಾಡೋದು ನನಗೆ ನವೀನ್. ಈಗ ನಮಗೆ ನಮ್ಮ ಮನೇಲಿ ಈಗ ಮೇಡ್ ಬರ್ತಿಲ್ಲ, ನಾವೇ ಕೆಲಸಗಳು ಮಾಡ್ಕೋತಿರೋದು. ಯಾಕಂದರೆ ಈಗ ನಾನು ಅಮ್ಮನ ಮನೇಲಿ ಇರ್ತೀನಿ. ಸೊ ಈಗ ಅಲ್ಲೇನು ಅಷ್ಟೊಂದು ಕೆಲಸನೂ ಇರೋದಿಲ್ಲ, ಇರೋ ಕೆಲಸನ ನವೀನ್ ಮಾಡ್ಕೊತಾರೆ. ಹಾಗಾಗಿ ಈಗ ಇವತ್ತು ದೀಪ ಹಚ್ಚಬೇಕು ಅಂತ ನಿನ್ನೆ ಬಂದೆ ಅಂತ ಹೇಳಿದ್ನಲ್ಲ, ಸೊ ನವೀನ್ ನನಗೆ ಈ ಥರ ಮುಂದೆ ಪಾರ್ಕಿಂಗ್ ಏರಿಯಾ ಕ್ಲೀನ್ ಮಾಡ್ಕೊಡೋದಿರ್ಬೋದು, ಮತ್ತು ಮನೆ ಒರೆಸ್ಕೊಡೋದಿರ್ಬೋದು, ಅದೆಲ್ಲ ಅವರೇ ಮಾಡ್ಕೊಡ್ತಿರೋವಂಥದ್ದು. ಈ ಸಿಚುವೇಷನಲ್ಲಿ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಮನೆ ಕೆಲಸ ಮಾಡ್ಕೊಳ್ಳೋದು ಕೂಡ ತುಂಬ ತುಂಬ ಕಷ್ಟ. ಅದು ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಗೊತ್ತಿರುತ್ತೆ ಯಾವ ಥರ ಇರುತ್ತೆ ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡೋದು ಅಂತ. ಇವತ್ತು ನಾನು ದೇವ್ರ ಮನೆಯಲ್ಲಿ ಫೋಟೋ ಎಲ್ಲ ಒರೆಸಿ ಕುಂಕುಮ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ನಾನು ಈ ಒಂದು ಹೊಸದು ದೇವರಿಗೆ ಈ ಕಳಶದ ಚೊಂಬು ಏನಿದೆ ಅಷ್ಟಲಕ್ಷ್ಮಿದು, ಇದು ಅಷ್ಟಲಕ್ಷ್ಮಿ ಇದೆ. ಸೊ ಇದನ್ನು ಇಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಅಕ್ಷಯ ತೃತೀಯ ದಿನ ನಾನು ಬೆಳ್ಳಿದು ಏನು ತಟ್ಟೆ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಬಟ್ ಅದು ಏನೋ ತುಂಬ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ರು. ಹಾಗಾಗಿ ನಾನು ಅಕ್ಷಯ ತೃತೀಯ ದಿನ ಗೋಲ್ಡ್ ತೊಗೊಬರೋದು ಎಷ್ಟು ಒಳ್ಳೇದು ಅದೇ ಥರ ಬೆಳ್ಳಿ ತೊಗೊಂಡು ಬಂದರೂ ಕೂಡ ತುಂಬ ಒಳ್ಳೇದು, ಜೊತೆಗೆ ಬೆಳ್ಳಿ ತರಬೇಕು ಅಂತ ಹೇಳ್ತಾರೆ. ನನಗೊಂದು ತುಂಬ ದಿನದಿಂದ ಆಸೆ ಇತ್ತು ನನಗೆ ಅದೊಂದು ತಟ್ಟೆ ತೊಗೊಬೇಕು ಮತ್ತು ಬೆಳ್ಳಿ ಚೊಂಬು ತೊಗೋಬೇಕು ಅಂತ. ಬೆಳ್ಳಿ ಚೊಂಬು ಇದೊಂದು ಅಷ್ಟಲಕ್ಷ್ಮಿ ಇದೆ, ಲಕ್ಷ್ಮಿ ಬಂದು ಎಂಟು ಲಕ್ಷ್ಮಿ ಇರೋವಂಥದ್ದು. ಸೊ ಈ ಡಿಸೈನ್ ನನಗೆ ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನು ತೊಗೊಂಡು ಬಂದು ಇವತ್ತು ಹೇಗಿದ್ದರೂ ಶುಕ್ರವಾರ ಪೂಜೆ ಶುರು ಮಾಡ್ತಾ ಇದ್ದೀನಲ್ಲ, ಇದನ್ನೇ ಇಡೋಣ ಅಂತ ಅಂದ್ಬಿಟ್ಟು ಅದನ್ನ ಎತ್ತಿಟ್ಕೊಂಡೆ. ನವೀನ್ ನೀರೆಲ್ಲ ಹಾಕಿ ಒರೆಸ್ತಿದ್ರು, ನಾನು ಬಂದ್ಬಿಟ್ಟು ರಂಗೋಲಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಚಿಕ್ಕೋಳಿದ್ದಾಗ ನಮ್ಮ ಮನೇಲಿ ಅಂದರೆ ನಾವು ಬೆಳೆದಿದ್ದೆಲ್ಲ ಪೊಲೀಸ್ ಕ್ವಾರ್ಟರ್ಸಲ್ಲೇ. ಸೊ ಅವಾಗಂತೂ ಮುಂದೆ ರಂಗ್ ನೀರು ಹಾಕಿ ರಂಗೋಲಿ ಹಾಕೋದು ನನ್ನ ಕೆಲಸ, ಅದು ಪರ್ಮನೆಂಟ್ ಕೆಲಸ. ಅದು ನಾನು ಸ್ಕೂಲಿಗೆ ಹೋಗೋದಕ್ಕಿಂತ ಮುಂಚೆ ನಾನು ಫಸ್ಟ್ ಎದ್ದಿದ ತಕ್ಷಣ ಕೆಲಸ ಮಾಡ್ತಾ ಇದ್ದಿದ್ದು ಮುಂದೆ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕೋದು ನನ್ನ ಕೆಲಸ. ಅದಾದಮೇಲೆ ನಾನು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ದೇವ್ರಿಗೆ ದೀಪ ಹಚ್ಬಿಟ್ಟು ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಇದು ಮಸ್ಟ್ ಆ್ಯಂಡ್ should ನಾನು ಮಾಡ್ತಾ ಇದ್ದಿದ್ದಂಥ ಕೆಲಸ. ಸೊ ರಂಗೋಲಿ ಅಂದರೆ ರಂಗೋಲಿ ಹಾಕೋದಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ತುಂಬಾ ಕಲ್ತಿದ್ದೆ ರಂಗೋಲಿಗಳನ್ನ. ಮತ್ತು ನನ್ನ ನೇಬರ್ ಕೂಡ ಇದ್ರಲ್ಲ, ನನ್ನ ಫ್ರೆಂಡು, ಅವರು ಕೂಡ, ಅವರು ನಾನು ಇಬ್ಬರು ಸೇರಿ ಏನಾದರೂ ಫಂಕ್ಷನ್ಸು ಹಬ್ಬಗಳು ಬಂದರೆ ಎರಡೂ ಮನೆಗೂ ಸೇರಿಸಿ ರೋಡ್ಗೆ ದೊಡ್ಡದಾಗಿ ರಂಗೋಲಿ ಹಾಕ್ಬಿಡ್ತಾ ಇದ್ವಿ. ಅದೇ ನೆನಪಾಗ್ತಾಯಿತ್ತು ನನಗೆ. ಇವಾಗಂತೂ ಯಾವಾಗ ನಾವು ಅಂದರೆ ರೆಂಟೆಡ್ ಹೌಸ್ಗೆಲ್ಲ ಹೋದ್ಮೇಲೆ ಏನು ಕೆಳಗಡೆ ಬಂದು ರಂಗೋಲಿ ಎಲ್ಲ ಹಾಕೋದೆಲ್ಲ ಇರಲಿಲ್ವಲ್ಲ, ರಂಗೋಲಿಗಳೆಲ್ಲ ಮರ್ತೋಗಿದೆ. ಮತ್ತು ಈಗ ಅಷ್ಟೊಂದು ಇಂಟ್ರೆಸ್ಟ್ ಕೂಡ ಇಲ್ಲ. ಅಂದರೆ ಬೇರೆ ಬೇರೆ ಜವಾಬ್ದಾರಿಗಳು ಮತ್ತು ಕೆಲಸ ಅಂತ ಬಂದಾಗ ಇದು ಆಸಕ್ತಿ ಹೊರಟೋಗುತ್ತೆ. ನನಗೂ ಕೂಡ ಹಾಗೆ ಹಾಗೆ ರಂಗೋಲಿಗಳೆಲ್ಲ ಸುಮಾರು ಮರ್ತೋಗ್ಬಿಟ್ಟಿದೆ. ಸದ್ಯಕ್ಕೆ ಈ ಅಷ್ಟದಳದ ಅವಾಗವಾಗ ಬಿಡ್ತಾ ಇರ್ತೀನಲ್ವ ಲಕ್ಷ್ಮಿ ಮುಂದೆ ಅದು ಇದು ಅಂತ, ಇದೊಂದು ಚೆನ್ನಾಗಿ ನೆನಪಿತ್ತು. ಸೊ ಇಲ್ಲಿಗೂ ಅದನ್ನೇ ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಇಲ್ಲೊಂದು ರಂಗೋಲಿನ ಹಾಕ್ತೆ.
ಸೊ ಸ್ವಲ್ಪ ಜಾಸ್ತಿ ಟೈಮ್ ಕೊಡೋದಕ್ಕಾಗಿಲ್ಲ ಇವತ್ತು, ಎಲ್ಲಿ ಮಕ್ಕಳು ಎದ್ಬಿಡ್ತಾರೆ ಅನ್ನೋದು ಟೆನ್ಷನ್ ಆಗ್ತಾಯಿತ್ತು. ಅಷ್ಟರಲ್ಲಿ ಬೇಗ ಪೂಜೆ ಮುಗಿಸ್ಬೇಕು ಅಂತ ಆದಷ್ಟು ಒಂದು ಆರು ಗಂಟೆ ಒಳಗಡೆ ಮುಗಿಸೋಣ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಆಗಲಿಲ್ಲ. ರಾತ್ರಿ ಮಲ್ಕೊಳ್ಳೋದು ಮತ್ತು ಮಧ್ಯೆ ಮಧ್ಯೆ ಪಾಪು ಎದ್ದೇಳ್ತಾ ಇದ್ದ. ಈ ಟೈಮಲ್ಲಿ ನಾನು ಇಷ್ಟು ಟೈಮಲ್ಲೇ ಮುಗಿಸ್ಬೇಕು ಅಂದ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು, ಇಲ್ಲ ನನಗೆ ಹೇಗೆ ಫ್ಲೆಕ್ಸಿಬಲ್ ಆಗುತ್ತೆ ಹಾಗೆ ಮಾಡೋಣ. ಹೇಗಿದ್ದರೂ ಇವತ್ತು ಏನು ರಾಹುಕಾಲ ಶುರು ಆಗೋದು ಹತ್ತುವರೆ ಮೇಲೆ. ಸೊ ನಾನು ಅಟ್ಲೀಸ್ಟ್ ಆರು ಗಂಟೆ ಒಳಗಡೆ ಆಗಲಿಲ್ಲ ಅಂದರೂ ಏಳು ಗಂಟೆ ಒಳಗಾದರೂ ಪೂಜೆ ಮುಗಿಸೋಣ ಅಂತ ಮುಗಿಸ್ತಾ ಇದ್ದೀನಿ. ಈಗ ನಾನು ಲಕ್ಷ್ಮಿ ಫೋಟೋಕ್ಕೆ ಮತ್ತು ಮನೇಲಿರೋ ಫೋಟೋಗಳಿಗೆಲ್ಲ ಕುಂಕುಮ, ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಲಕ್ಷ್ಮಿ ಫೋಟೋ ಮುಂದೆ ಕೂಡ ನಾನು ಅಷ್ಟದಳದ್ದು ರಂಗೋಲಿನ ಹಾಕಿರುವಂಥದ್ದು. ನಿನ್ನೆ ನಾನು ಹೇಳಿದಾಗ ಕೆಲವರು ಶೇರ್ ಮಾಡ್ಕೊಳ್ಳಿ ಉಪ್ಪಿನ ದೀಪ ಹಚ್ಚೋದನ್ನ ಅಂತ ಹೇಳಿದರು. ಸುಮಾರು ಸಲ ನಾನು ಶೇರ್ ಮಾಡಿದ್ದೀನಿ, ತುಂಬ ಜನ ನೋಡಿರ್ತೀರ. ಬಟ್ ಗೊತ್ತಿಲ್ಲದೆ ಇರೋರು ಈ ಒಂದು ವ್ಲಾಗ್ ನೋಡಿದಾಗ ನಿಮ್ಗೆ ಐಡಿಯಾ ಬರ್ಬೋದು ಯಾವ ಥರ ಹಚ್ಚಬೇಕು ಅಂತ. ಇಲ್ಲ ನಾನು ಯೂಸ್ ಮಾಡಿರೋದು ಮಣ್ಣಿನ ಪ್ಲೇಟು ಮತ್ತು ಎರಡು ಮಣ್ಣಿನ ದೀಪನ, ಅದಕ್ಕೆ ಉಪ್ಪನ್ನು ಹಾಕಿದ್ದೀನಿ. ಅರ್ಶಿನ ಕುಂಕುಮ, ಅದು ಅರ್ಶಿನ ಎಲ್ಲ ಸವರ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಉಪ್ಪನ್ನು ಹಾಕಿ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ಒಂದು ದೀಪದ ಮೇಲೆ ಇನ್ನೊಂದು ದೀಪ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಎರಡು ಬತ್ತಿಗಳನ್ನ ಹಾಕಬೇಕು. ಮತ್ತು ದೀಪ ಯಾವಾಗಲೂ ಉತ್ತರ ದಿಕ್ಕಿಗೆ ಮುಖ ಮಾಡಿರಬೇಕು. ಸೊ ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಈ ಒಂದು ದೀಪನ ಹಚ್ಚಬೇಕಾಗುತ್ತೆ. ಇಲ್ಲಿ ವೆಂಕಟರಮಣ ಫೋಟೋ ಇತ್ತು, ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಸಮೇತ ಆಗಿದ್ದಂಥ ಒಂದು ದೊಡ್ಡ ಫೋಟೋ ಇತ್ತು ನಮ್ಮ ಮನೇಲಿ. ನಾನು ಹೋಮ್ ಟೂರ್ ಮಾಡಿದಾಗ ಒಂದಿಬ್ಬರು ಕಮೆಂಟ್ ಮಾಡಿದ್ರಿ, ರಮ್ಯಾ ಅದು ಸಾಯಿಬಾಬಾ ಫೋಟೋ ಇದೆ ಅಲ್ವಾ, ಅದ್ರ ಕೆಳಗಡೆನೆ ನೀವು ವೆಂಕಟೇಶ್ವರ ಫೋಟೋ ಇಟ್ಟಿರೋದ್ರಿಂದ ದೊಡ್ಡದಿರೋದ್ರಿಂದ ಕಾಲು ಕೆಳಗಡೆಗೆ ಟಚ್ ಆದಂಗೆ ಕಾಣುತ್ತೆ, ಚೇಂಜ್ ಮಾಡಿ ಅದನ್ನು ಅಂತ. ನನಗದು ತಲೆಗೆ ಬಂದಿರಲಿಲ್ಲ. ಅದನ್ನು ಅಬ್ಸರ್ವ್ ಮಾಡಿದಾಗ ನನಗೂ ಅನಿಸ್ತು ಹೌದಲ್ವಾ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಆ ಫೋಟೋನ ತೆಗೆದು ಪೂಜಾ ರೂಮ್ ಮೇಲ್ಗಡೆ ಏನಿದೆ ಆ ಒಂದು ವಾಲ್ಗೆ ಹಾಕಿದ್ದೀನಿ. So thank you for your suggestion. ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ thanks. ಕೆಲವೊಂದು ಸಜೆಷನ್ಸ್ನ ನನಗೆ ಸರಿ ಅನಿಸಿದಾಗ ಖಂಡಿತವಾಗ್ಲೂ ನಾನು ಅದನ್ನು ಕರೆಕ್ಟ್ ಮಾಡ್ಕೊತೀನಿ. ಸೊ ನೋಡಿ, ಸಂಕಲ್ಪ ಮಾಡಿಕೊಂಡು ನಾವು ಏನಾದರೂ ನೈವೇದ್ಯಕ್ಕೆ ಹಣ್ಣೇನಾದರೂ ಇಟ್ಟು ಈ ಒಂದು ದೀಪನ ಹಚ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೋಬೇಕು, ಸಂಕಲ್ಪನ ಮಾಡ್ಕೋಬೇಕು, ಯಾವ ವಿಷಯವಾಗಿ ನಾವು ಈ ಒಂದು ದೀಪನ ಹಚ್ತಾ ಇದ್ದೀವಿ ಅಂದ್ಬಿಟ್ಟು. ನಮ್ಮ ಕಷ್ಟಗಳೆಲ್ಲ ಉಪ್ಪು ಕರಗ್ದಾಗೆ ಹೊರಟೋಗ್ಲಿ, ನಮ್ಮದೇನೇ ನಮ್ಮ ಸಂಕಲ್ಪ ಅದೇನಾದರೂ ಇರ್ಬೋದು, ಆ ಕೆಲಸ ಕಾರ್ಯಗಳು ನೆರವೇರಲಿ. ಇಷ್ಟು ಮೂರು ವಾರ ಐದು ವಾರ, ಆದಷ್ಟು ಐದು ವಾರ ಸಂಕಲ್ಪ ಮಾಡಿಕೊಂಡು ಹಚ್ಚಿ. ಶುಕ್ರವಾರ, ಪ್ರತಿ ಶುಕ್ರವಾರ ಹಚ್ಚುವಂಥದ್ದು. ಬೆಳಗ್ಗೆ ಹಚ್ಚಾದ್ಮೇಲೆ ಮತ್ತೆ ಸಂಜೆ ಹಚ್ಚೋ ಅವಶ್ಯಕತೆ ಇಲ್ಲ. ಕೆಲವ್ರಿಗೆ ಎಷ್ಟೊಂದು ಡೌಟ್ಸ್ ಇರುತ್ತೆ. ನಾನು ಸ್ವಲ್ಪ ನಿಧಾನವಾಗಿಯೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂತ ಅಂದರೆ ಆರ್ಯನ್ ಮಲ್ಕೊಂಡಿದ್ದಾನೆ, ಎದ್ಬಿಡ್ತಾನೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈಗ ನಾವು ಉಪ್ಪಿನ ದೀಪ ಹಚ್ಚಾದ್ಮೇಲೆ ನೆಕ್ಸ್ಟ್ ನಾರ್ಮಲಾಗಿ ಡೈಲಿ ಯೂಸ್ ಮಾಡ್ತಾ ಇರ್ತೀವಲ್ಲ, ಆ ದೀಪನ ಹಚ್ಬೋದಾ ಅಂತ ಕೆಲವ್ರದ್ದು ಪ್ರಶ್ನೆ ಇರುತ್ತೆ. ಖಂಡಿತವಾಗ್ಲೂ ಹಚ್ಬೋದು. ನಾನು ದೀಪ ಹಚ್ಚಿದ ತಕ್ಷಣ ಬೆಂಕಿ ಕಡ್ಡಿ ಏನಿರುತ್ತೆ ಅದನ್ನು ತಕ್ಷಣ ಬಿಸಾಕ್ಬೇಕಂತೆ, ದೇವ್ರ ಮನೇಲೆ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನವೀನ್ಗೆ ತಕ್ಷಣ ಕೊಟ್ಬಿಟ್ಟೆ, ಅವ್ರು ಈಚೆ ಎಸೆದ್ರು. ಸೊ ನಾವು ಎಲ್ಲ ದೀಪಗಳನ್ನ ಹಚ್ಚಾದ್ಮೇಲೆ ನಮ್ಮ ಪ್ರಾರ್ಥನೆ ಮಾಡಿಕೊಂಡು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡುವಂಥದ್ದು. ನಾನು ಆಗಲೇ ಸುಮಾರು ಸಲ ಹೇಳಿದ್ದೀನಿ, ಸುಮಾರು ಅನುಭವಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ.
ನನಗಾದಂಥ ಅನುಭವ ಇದು. ನಾನು ಮಾಡುವಂಥ ಪೂಜೆನ ನಿಮ್ಮ ಜೊತೆ ಹೇಳ್ಕೊತಾ ಇರೋವಂಥದ್ದು. ತುಂಬಾ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾ ಇದೆ. ಏನು ಪರ್ಟಿಕ್ಯುಲರ್ ಆಗಿ ನನ್ನ ಫ್ರೆಂಡ್ಸು ಏನು ಇದನ್ನು ಹಚ್ಚಿದ್ರು ಅವ್ರಿಗೂ ಕೂಡ ಒಳ್ಳೇದಾಗಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಹೇಳಿದ್ದಾರೆ, ಅದನ್ನು ಶೇರ್ ಮಾಡಿದ್ದೀನಿ. ಇವತ್ತು ಏನೋ ಒಂಥರ ಸಮಾಧಾನ ತುಂಬ ದಿನಗಳಾದಮೇಲೆ, ಅಂದರೆ ಡೆಲಿವರಿ ಆಗೋಕ್ಕಿಂತ ಮುಂಚೆ ಕೂಡ ನಾವು ಈ ಥರ ದೀಪ ಹಚ್ಚೋದು ಇದನ್ನೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಹೊಟ್ಟೆ ಇಟ್ಕೊಂಡು ಕೂತ್ರೆ ಎದ್ದೇಳೋಕ್ಕಾಗ್ತಾ ಇರಲಿಲ್ಲ, ಎದ್ದೇಳಿದ್ರೆ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಅವಾಗಲಿಂದ ಅನ್ನಿಸ್ತಾ ಇತ್ತು ನಂಗೆ ಪೂಜೆ ಮಾಡಬೇಕು ಅಂತ, ಬಟ್ ಆಗಿರಲಿಲ್ಲ. ಇನ್ನು ಡೆಲಿವರಿ ಆದಮೇಲೆ ಈಗ ಹತ್ತತ್ರ ಐದು ತಿಂಗಳಾಗ್ತಾ ಬಂತು. ಈಗ ನನಗೆ ನಾನು ಪೂಜೆ ಮಾಡಲೇಬೇಕು ಅಂತ ಅನ್ನಿಸ್ತು. ನಮ್ಮ ಮುಂಚೆಯಿಂದ ಹೇಳ್ತಾಯಿದ್ದೆ, ಅಮ್ಮ ಇಲ್ಲ ಒಂದು ತ್ರೀ ಮಂತ್ಸ್ ಮುಗಿಲಿ ಅಂತ ಹೇಳ್ತಾಯಿದ್ರು. ಸೊ ಈಗ ಆಲ್ಮೋಸ್ಟ್ ಐದು ತಿಂಗಳಾಗ್ತಾ ಬಂತಲ್ಲ, ನಾನೀಗ ಪೂಜೆ ಮಾಡಬೇಕು ಅಂತ, ಮಾಡಲೇಬೇಕು ಅಂತ ಅಂದ್ಬಿಟ್ಟು ಅದೇನೋ ಒಂಥರ ಸಮಾಧಾನ. ಮತ್ತು ನಮ್ಮ ಅಥರ್ವನೂ ಅಷ್ಟೇ, ಅವ್ನಿಗೆ ಯಾವ ಥರ ಅಂದರೆ ಮಕ್ಕಳು ನೋಡಿ ಕಲಿತಾರೆ ಅಂತಾರಲ್ಲ, ಹಾಗೆ ನಮ್ಮ ಮನೆಯಲ್ಲಿ ಯಾವ ಥರ ವಾತಾವರಣ ಇರುತ್ತೋ ಅದೇ ಥರ ಮಕ್ಕಳು ಬೆಳೀತಾರೆ. ನಾನು ಆದಷ್ಟು ಪೂಜೆ ನಾನಾಗಿರ್ಬೋದು ನವೀನಾಗಿರ್ಬೋದು ಅದಕ್ಕೆ ಜಾಸ್ತಿ ಇನ್ವಾಲ್ವ್ ಆಗಿರೋದ್ರಿಂದ ಅಥರ್ವನೂ ಅಷ್ಟೇ ನೋಡಿ, ಆಲ್ಮೋಸ್ಟ್ ನಾವು ಎದ್ವಿ ಅಂತ ಅಂದಿದ ತಕ್ಷಣ ಹಿಂದೆಗಡೆನೆ ಅವನು ಎದ್ದು ಸ್ನಾನ ಮಾಡಿಕೊಂಡು ಬಂದು ದೇವ್ರ ಮನೇಲಿ ಕುತ್ಕೊಂಡಿದ್ದಾನೆ. ನಾವೇನು ಮಾಡ್ತೀವಿ ಅದನ್ನೇ ಮಾಡ್ತಾರೆ ಮಕ್ಕಳು, ನಾವೇನು ಮಾತಾಡ್ತೀವಿ ಅದನ್ನೇ ಮಾತಾಡ್ತಾರೆ. ನೋಡಿ, ನಾನು ಪೂಜೆ ಮಾಡ್ತಾಯಿದ್ರೆ ಇವ್ನು ಬಂದು ನನ್ನ ಕೈ ಹಿಡ್ಕೊತಾನೆ. ಅವನಿಗೂ ಅಷ್ಟೇ ದೇವರು ಅಂದರೆ ಸ್ವಲ್ಪ ಜಾಸ್ತಿನೇ ಭಕ್ತಿ. ಅದೇ ಹೇಳಿದ್ನಲ್ಲ, ವಾತಾವರಣ ಹೆಂಗಿರುತ್ತೆ ಹಂಗೆ ಬೆಳೀತಾರೆ ಮಕ್ಕಳು. ಹಾಗೆ ನಾನು ಹೇಳ್ತಾ ಇರ್ತೀನಲ್ಲ, ನಾನು ಚಿಕ್ಕ ವಯಸ್ಸಲ್ಲಿ ಅದು ಜೀನ್ಸ್ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿದ್ನೋ ಆ್ಯಸ್ it is ಮಾಡ್ತಾನೆ ಅಥರ್ವ. ನಂಗೆ ಅವ್ನು ನೋಡಿದಾಗ ಅದೇ ಖುಷಿ. ನಾನು ಸ್ಕೂಲಿಂದ ಬಂದಿದ ತಕ್ಷಣ ಎಲ್ ಕೆ ಜಿ ಆ ಥರ ಇದ್ದಾಗ ಯೂನಿಫಾರ್ಮು ಬಿಚ್ಚಿದೆ, ಮತ್ತು ಬ್ಯಾಗ್, ಸ್ಕೂಲ್ ಬ್ಯಾಗ್, ಶೂಸು ಬಿಚ್ಚುತ್ತಾ ಇರಲಿಲ್ವಂತೆ. ಬ್ಯಾಗ್ ಓಪನ್ ಮಾಡಿ ಹೋಮ್ವರ್ಕ್ ಫಸ್ಟ್ ಬರೆದ್ಬಿಟ್ರೆ ನಂಗೆ ಸಮಾಧಾನ ಆಗ್ತಾ ಇದ್ದಿದಂತೆ. ಇವನು ಅಷ್ಟೇ ಬುಕ್ಸ್ ಬುಕ್ಸ್ ಬುಕ್ಸ್, ಅವ್ನು ಬೇರೆ ಇಲ್ಲಿ ಮಕ್ಕಳು ಯಾರೂ ಇಲ್ಲ ಅಷ್ಟೊಂದು. ಅವನು ಅಷ್ಟೇ, ಅವ್ನು ಟೈಮ್ ಸ್ಪೆಂಡ್ ಮಾಡೋದೇ ಬುಕ್ಸ್ ಜೊತೆಗೆ. ನಮ್ಮಮ್ಮ ಅದನ್ನೇ ಹೇಳ್ತಾ ಇರ್ತಾರೆ, ಸೇಮ್ ನಿನ್ನ ಥರನೇ ಅಂತ. ನಾನು ಪೂಜೆ ಮಾಡ್ತಾಯಿದ್ದೀನಿ ಅಂತ ಅವನು ಬಂದು ಕೂತ್ಕೊಂಡು ನೋಡಿ ಹೆಂಗೆ ಪೂಜೆ ಮಾಡ್ತಾಯಿದ್ದಾನೆ. ನೋಡಿದಾಗ ಖುಷಿ ಆಗುತ್ತೆ. ಅಥರ್ವನ್ನ ಇತ್ತೀಚೆಗಂತೂ ತುಂಬ ಒಂಥರ ಅವನೇನೋ ತುಂಬ ಮೆಚ್ಯೂರ್ಡ್ ಅನ್ನೋ ಹಾಗೆ ಅವ್ನು ಮಾತಾಡೋದಿರ್ಬೋದು, ನಡ್ಕೊಳ್ಳೋದಿರ್ಬೋದು, ತುಂಬ ಖುಷಿ ಆಗುತ್ತೆ. ಮಕ್ಕಳಂದ್ರೇ ಹಾಗೆ ಅಲ್ವಾ, ನಿಜ. ಈ ಆರ್ಯನ್ ಯಾವ ಥರ ಇರ್ತಾನೆ ಏನೋ ನನಗೆ ಗೊತ್ತಿಲ್ಲ. ಸೊ ನೋಡಿ, ಈಗ ಪೂಜೆ ಮಾಡ್ತಾ ಇದ್ದೀನಿ. ಏನೇ ಸಂಕಲ್ಪ ಮಾಡಿಕೊಂಡು ಒಳ್ಳೆ ಕೆಲಸ ಕಾರ್ಯಗಳನ್ನ ಸಂಕಲ್ಪ ಮಾಡಿಕೊಂಡು ದೇವ್ರನ್ನ ನಂಬಿದ್ರೆ ಖಂಡಿತವಾಗ್ಲೂ ದೇವ್ರ ಕೈ ಬಿಡಲ್ಲ ಅನ್ನೋ ನಂಬಿಕೆ. ನಾನಿಲ್ಲಿ ಅಷ್ಟಲಕ್ಷ್ಮಿದು ಯೂಟ್ಯೂಬಲ್ಲಿ ಸಾಂಗ್ ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಪೂಜೆ ಮಾಡಿದ್ದೊಂಥರ ಸಮಾಧಾನ ಆಯಿತು. ನಾನು ಐದು ವಾರ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿದ್ದು. ನೋಡಿ, ಈ ಫೋಟೋ ಲಕ್ಷ್ಮೀ ವೆಂಕಟೇಶ್ವರ ಫೋಟೋನ ಇಲ್ಲಿ ಫ್ರಂಟಲ್ಲಿ ಹಾಕ್ಕೊಂಡಿದ್ದೀನಿ. ಅದು ಕೆಲವು ಸಲ ಹಾಗೆ ಅಲ್ವಾ, ಯಾರಾದರೂ ಏನಾದರೂ ಹೇಳ್ದಾಗಲೇ ನಮಗೆ ಫ್ಲ್ಯಾಶ್ ಆಗೋದು. ನನಗೂ ಹಾಗೆ ಅನಿಸ್ತು. ಅಂದರೆ ಅದು ಲೆಂತ್ ಇರೋದ್ರಿಂದ ಫೋಟೋ ಬಾಬಾ ಕಾಲು ಕೆಳಗಡೆನೇ ಟಚ್ ಆಗ್ತಿದೆಯೇನೋ ಅನ್ನೋ ಥರ ಇದೆ ಅಂತ. ಈಗ ನಾನು ಸಾಯಿಬಾಬಂಗು ಇಲ್ಲೊಂದು ಫೋಟೋ ಇಟ್ಟಿದ್ದೀವಲ್ಲ, ಇಲ್ಲಿ ಪೂಜೆ ಮಾಡಿ ಹೊಸ್ಲು ಪೂಜೆ ಮಾಡೋಣ ಅಂತ.
ತುಂಬ ಹೇಳಿದ್ನಲ್ಲ, ತಿಂಗಳುಗಳೇ ಆಗ್ಬಿಟ್ಟಿತ್ತು ನಾನು ಈ ಥರ ಪೂಜೆ ಮಾಡಿ. ನವೀನ್ ಪೂಜೆ ಪುನಸ್ಕಾರ ಎಲ್ಲ ನವೀನ್ದೇ ಆಗಿತ್ತು. ಅವ್ರಿಗೊಂಥರ ಖುಷಿ ಆಗ್ತಾಯಿತ್ತು, ಎಷ್ಟೋ ದಿನ ಆದಮೇಲೆ ನಮ್ಮ ಮನೇಲಿ ನೀನು ಪೂಜೆ ಮಾಡ್ತಿರೋದು ಅಂತ. ಆಲ್ಮೋಸ್ಟ್ ನಾನು ಪೂಜೆ ಮಾಡೋಷ್ಟರಲ್ಲಿ ನಾನು ಆಗಲೇ ಹೇಳ್ದಾಗೆ ಏಳು ಗಂಟೆ ಆಗೇ ಬಿಟ್ಟಿತ್ತು. ಅಷ್ಟರಲ್ಲಿ ಸೂರ್ಯನು ಕಂಪ್ಲೀಟಾಗಿ ಉದಯ ಆಗಿತ್ತು. ಏನೋ ಒಂಥರ ಖುಷಿ ಆಗ್ತಾಯಿತ್ತು, ಒಂಥರ ಹಬ್ಬದ ಥರ ಎನ್ವಿರಾನ್ಮೆಂಟ್. ಶುಕ್ರವಾರ ಅಂದ್ರೇ ಹಾಗೆ ಅಲ್ವಾ, ಆ ಮನೆ ಮುಂದೆ ರಂಗೋಲಿ ಹಾಕಿ ಹೂವು ಹಾಕಿ ಪೂಜೆ ಮಾಡೋದು ಎಷ್ಟೋ ಒಂಥರ ಖುಷಿ ಸಮಾಧಾನ ಅನಿಸುತ್ತೆ. ಸೂರ್ಯದೇವನಿಗೂ ಕೂಡ ನಮಸ್ಕಾರ ಮಾಡಿ ಪೂಜೆ ಮಾಡಿ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ಹಾಗೆ ನಮ್ಮ ಅಥರ್ವ ಏನು ಮಾಡಿದ್ದ ಅಂದರೆ, ನಾನು ರಂಗೋಲಿ ಮೇಲೆ ಇಟ್ಟಿರೋಂಥ ಹೂವನ್ನೆಲ್ಲ ತೊಗೊಂಡು ಅವ್ನು ನೆಕ್ಸ್ಟ್ ತರಲೆ ಕೆಲಸ ಮಾಡೋದಕ್ಕೆ ರೆಡಿಯಾಗಿದೆ. ಈಗ ನಿಂತ್ಕೊಂಡು ನೋಡ್ಕೋತಾ ಇದ್ದಾನೆ ಆ ರಂಗೋಲಿ ಮೇಲೆ ಹೂವು ಹಾಕಿದ್ದೀನಿ ಅಂತ. ಅದನ್ನು ತೆಗೆದು ಒಂದು ಬೌಲಲ್ಲಿ ನೀರು ಹಾಕಿ ಅದಕ್ಕೆ ಡೆಕೋರೇಟ್ ಮಾಡ್ತಾರಲ್ಲ ಆ ಥರ ಎಲ್ಲ ತರಲೆ ಕೆಲಸ ಮಾಡಿದ್ದ. ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ದೇವರಿಗೆ ಮಂಗಳಾರತಿ ಮಾಡ್ತಿರೋವಂಥದ್ದು. ಮನುಷ್ಯ ಅಂತ ಅಂದಾದಮೇಲೆ ಅವನಿಗೆ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ, ಅಥವಾ ಸ್ಟ್ರಗಲ್ ಮಾಡ್ತಾ ಇರ್ತೀವಿ, ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ಡಿಲೇ ಆಗ್ತಾ ಇರುತ್ತೆ, ಅಥವಾ ಮತ್ತೊಂದು ಇನ್ನೊಂದು, ಮತ್ತು ಕಷ್ಟ ಸುಖ ಅನ್ನೋದು ಜೀವನದಲ್ಲಿ ಬಂದು ಹೋಗ್ತಾ ಇರುತ್ತೆ. ಆಗ ಭಗವಂತನ ನಂಬಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಅನ್ನೋದು ನಂದು ಮತ್ತು ನವೀನ್ ನಂಬಿಕೆ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ನಮ್ಮ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಅಷ್ಟರಲ್ಲಿ ಟೊಮ್ಯಾಟೊ ಚಿತ್ರಾನ್ನ ರೆಡಿ ಮಾಡಿದ್ರು. ಬೆಳಿಗ್ಗೆ ಬೇಗ ಎದ್ದಿದ್ದಕ್ಕೆ ತುಂಬಾ ಹೊಟ್ಟೆ ಹಸಿವಾಗ್ತಾಯಿತ್ತು. ಸೊ ಬೇಗ ಟಿಫನ್ ಮುಗಿಸೋಣ ಅಂತ ಟಿಫನ್ ಮಾಡಿ ಅಥರ್ವನ್ಗೂ ಟಿಫನ್ ಮಾಡಿಸಿ ಅವನಿಗೆ ಸಮ್ಮರ್ ಕ್ಯಾಂಪಿಗೆ ಕಳಿಸಿದ್ದಾಯಿತು.
ಇನ್ನೂರೈವತ್ತು ಮಾಡ್ತಾರೆ ಇನ್ನೂರು.
ನೂರ ಎಂಬತ್ತಿತ್ತು ಅವತ್ತು, ಅಲ್ಲ ನೂರ ಅರವತ್ತು.
ಕೂ ಅಣ್ಣ, ನೀನು ಇಲ್ಲೇ ಕೂದ್ ಕೊಡ್ತೀನಿ, ಕೂದಾದ್ಮೇಲೆ ತಿಂದಾದ್ಮೇಲೆ ತಗೋ.
ಅಲ್ಲ, ಅವತ್ತು ನೂರ ಅರವತ್ತು ರೂಪಾಯಿಗೆ ಮಾರಕ್ಕೆ ಬಂತೀನಿ, ಇವತ್ತು ಅಲ್ಲೇ ಇನ್ನೂರು ರೂಪಾಯಿ ಆಗೋಯ್ತಾ?
ರೈಟ್ ಜಾಸ್ತಿ ಅಣ್ಣ, ಹಣ್ಣು ಮೇಲೆ ಡಿಫ್ರೆಂಟ್ ಇರ್ತಾವೆ. ಹಣ್ಣು ಹೆಂಗೆ ಕ್ವಾಲಿಟಿ ಹೆಂಗಿರ್ತಾವೆ ಅದ್ರ ಮೇಲೆ ಡಿಫ್ರೆಂಟ್.
ಅದು ಯಾರೋ ಇದು ಅದು ಗಂಜಾಮಲ್ಲಿ ತೋಟದ್ದು, ನಮ್ಮ ತಂಗಿ ತೋಟದ್ದು ತೋಟದ್ದು
ಸರಿ, ನೂರ ಎಂಬತ್ತು ಕೊಡಿ.
ಏ ಹೋಗು ಫಸ್ಟು, ಅದು ಚೆನ್ನಾಗೈತೆ ಏನು ನೋಡೋಗು. ದುಡ್ಡು ಒಟ್ಟಿಗೆ ತೊಗೊಂಡೋಗ್ಬೋದು ತಾನೇ?
ಫೋನ್ಪೇ ಕ್ಯಾಶ್ ಪರ್ಸು ತಂದಿಲ್ಲ ನಾನು.
ಫೋನು ಇದೆಯಾ ಅವ್ರ ಹತ್ರ? ಅಲ್ಲ, ಅಲ್ಲಿ ಅವ್ರ ಹತ್ರ ಫೋನ್ಪೇ ಐತಾ?
ಇರುತ್ತೆ ಇರುತ್ತೆ.
ಹ್ಞೂ, ಆಮೇಲೆ ಮತ್ತೆ ಇನ್ನೊಂದ್ಸಲ ಓಡಾಡ್ಬೇಡ.
ನಾನು ನಮ್ಮನೆ ಬಿಟ್ಟು ಬಂದಿದ್ದೀನಿ ಪರ್ಸು, ಚಂದಿನ ಬಂದೆ.
ತಿಂದಾದ್ಮೇಲೆ ಕಾಸು ಕೊಡಿ.
ಅಲ್ಲ, ಎಲ್ಲ ಹಣ್ಣು ಅದೇ ಥರ ಇರಬೇಕಲ್ಲ.
ಎಲ್ಲ ಹಣ್ಣು ಅದೇ ಥರ ಬರೋದಾಗ.
ಚೆನ್ನಾಗಿದ್ರೆ ಎರಡು ಕೆ ಜಿ ತಗೊಳ್ಳಿ ನವೀನ್.
ಇರಿ, ಕೂದ್ ಕೊಡ್ತೀನಿ ತಿನ್ನೋರೆ. ಆಮೇಲೆ ಕೊಡಿ ಬೇಕಾರೆ ಕಾಸು ಬೇಕಾರೆ.
ಆ ಥರ.
ತಗೊಂಡೆ two K G.
Two K G three twenty ಕೊಟ್ಟೆ, ನೂರ ಅರವತ್ತರ ಥರ.
ಹ್ಞೂ, ಆಮೇಲೆ ಚೆನ್ನಾಗಿಲ್ಲ ಅಂದ್ರೆ.
ಕುಡಿಲಿ ತೊಳ್ಕೊಂಬಂದು ಕುಯ್ತೀನಿ, ಚೆನ್ನಾಗಿದೆ ಅಂತೆ.
ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಶೆಕೆ, ಏನು ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಅಥರ್ವ ಸಮ್ಮರ್ ಕ್ಯಾಂಪ್ಗೆ ಹೋದ, ಹೇಗೋ ಪರವಾಗಿಲ್ಲ. ಹಾಗಾಗಿ ಸ್ವಲ್ಪ ಬೇರೆ ಕೆಲಸ ಮಾಡ್ಕೊಳ್ಳೋಕೆ ನನಗೆ ವಿಡಿಯೋಸ್ ಅದು ಇದು. ನಮ್ಮ ಆರ್ಯನ್ ಹೆಂಗೆ ಅಂತ ಅಂದರೆ, ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ವಿ, ಮಲಗಿದ್ದ.
ಸ್ವೀಟು
ಕರೆಕ್ಟಾಗಿ ನಾನು ವ್ಲಾಗ್ ಶುರು ಮಾಡಬೇಕು ಅಂದಾಗ ಎದ್ಬಿಡ್ತಾನೆ. ಈಗಲೂ ಅಷ್ಟೇ ಮಲ್ಕೊಂಡಿದ್ದ, ಒಂದು ಅರ್ಧ ಗಂಟೆ ಮಲಗಿದ್ನ ನವೀನ್, ಅರ್ಧ ಗಂಟೆನೂ ಆಗಿಲ್ಲ, ಒಂದು ಟ್ವೆಂಟಿ ಮಿನಿಟ್ಸ್.
ನಾನು ಅಲ್ಲಿ ಅಡುಗೆ ಮನೆಯೆಲ್ಲ ಪ್ಲೇಟ್ ಎತ್ತಾಕ್ಬಿಟ್ಟೆ ಆ ಸೋಂದು.
ಹಾಂ, ಇವ್ರು ಮ್ಯಾಂಗೋ ಕಟ್ ಮಾಡ್ತೀನಿ ಅಂತ ಅನ್ಕೊಂಡು ಪ್ಲೇಟ್ ಬೀಳ್ಸಿದ್ರು. ಚೆನ್ನಾಯ್ತು, ಸ್ವೀಟ್ ಐತಾ?
ಹ್ಞೂ ಸಕ್ಕತ್ತಾಗಿದೆ.
ನಾನು ಟೇಸ್ಟ್ ಮಾಡ್ತೀನಿ. ಈ ವರ್ಷ ಆ್ಯಕ್ಚುಲಿ ನಾವು ಜಾಸ್ತಿ ಒಂದೆರಡು ಸಲ ತೊಗೊಬಂದಿದ್ರು, ಬಟ್ ಅದು ಹುಳಿ ಇತ್ತು, ಹಾಗಾಗಿ ಅಷ್ಟೊಂದು ಇಷ್ಟನೇ ಆಗಲಿಲ್ಲ.
ಒಂದ್ಸಲ ಸ್ವೀಟ್ ಇತ್ತು, ಒಂದ್ಸಲ ಹುಳಿ ಇತ್ತು.
ಹ್ಞೂ
ಮೂರು ಸಲ ತಂದಿದ್ದು
ಹ್ಞೂ ಇಲ್ಲೇ ಮನೆ ಹತ್ರ ಬಂದಾಗ ಒಂದ್ಸಲ ತೊಗೊಂಡಿದ್ದೆ.
ಸೂಪರ್ ಮಾರ್ಕೆಟ್ ಒಂದ್ಸಲ ತಂದೆ, ಅಲ್ಲಿ ಇಲ್ವಾಲ್ದ ಹತ್ರ ಒಂದು.
ಆಮೇಲೆ ಇಲ್ವಾಲದಲ್ಲಿ ಒಂದೆರಡು ಸಲ ಹುಳಿನೇ ಇತ್ತು, ಒಂದೇ ಸಲ ಚೆನ್ನಾಗಿದ್ದಿದ್ದು.
ಹ್ಞೂ
ಚೆನ್ನಾಗೈತೆ, ಸ್ವೀಟ್ ಐತೆ ಇದು, ಪರವಾಗಿಲ್ಲ. ಒನ್ ಸಿಕ್ಸ್ಟಿ, ಅವ್ರು ಟೂ ಹಂಡ್ರೆಡ್ ಹೇಳಿದ್ದು, ಕೊನೆಗೆ ಒನ್ ಸಿಕ್ಸ್ಟಿ ಕೊಟ್ಟರು.
ಹ್ಞೂ
ಅಲ್ಲೇ ಎದುರುಗಡೆ ಆಂಟಿನೂ ತಗೊಂಡ್ರಾ? ಹಬ್ಬ ಯಾವಾಗ ಈ ಸಮ್ಮರ್ ಮನುಷ್ಯಂದು ಹೆಂಗೆ ಅಂತ ಅಂದರೆ, ಮಳೆಗಾಲ ಬಂದರೆ ಮಳೆ, ಬೇಸಿಗೆಗಾಲ ಬಂದರೆ ಬಿಸಿಲು, ಚಳಿಗಾಲ ಬಂದರೆ ಚಳಿ. ಬೇರೆದೆಲ್ಲ ಹೆಂಗೋ ತಡಿಬೋದು, ಈ ಬೇಸಿಗೆ ತಡಿಯೋಕ್ಕಾಗಲ್ಲ ಅಂತ ಅನ್ಸುತ್ತೆ.
ಏನು ಗೊತ್ತಾ, ಅಂತೀವಿ ಯಾವುದನ್ನು ತಡೆಯಲ್ಲ ಮನುಷ್ಯ, ಯಾವುದನ್ನು ತಡೆಯಲ್ಲ.
ಹ್ಞೂ
ಮಳೆಗಾಲ ಬಂದಾಗ ಯಪ್ಪ ಬೇಸಿಗೆ ಹೆಂಗೆ ಹೊರಡೋದು, ಈ ಮಳೆ ತಡೆಯೋಕ್ಕಾಗಲ್ಲ ಅಂತಾರೆ. ಹಂಗೆ
ಸಾಕಾಗಿಲ್ವಾ? ಒಂದ್ರಲ್ಲಿ ಶೇರ್ ಮಾಡ್ಕೊಂಡ್ವಿ, ಸಾಕಾಗಿಲ್ವಂತೆ. ಆ್ಯಕ್ಚುಲಿ ಪೂಜೆ ಎಲ್ಲ ಆದಮೇಲೆ ಬಂದ್ವಿ ನಮ್ಮ ಮನೆಗೆ.
ಏ ನಾವು ನಾವು ಅವಾಗೆಲ್ಲ ಹಂಗೆ ಗೊತ್ತಾ, ಚಿಕ್ಕದ್ರಲ್ಲಿ ತಂದಾಗ ಒಂದು ಉಂಡೆ ತೊಳ್ಕೊಂಬಿಟ್ಟು,
ಬಂದಮೇಲೆ ಒಂದುಂಡೆ ಫುಲ್ ಹಂಗೆ ತಿನ್ಕೋತಾ ಇದ್ವಿ. ನಾವು ಹಂಗೆ ತಿಂತೀವಿ, ಈಗಲೂ ಹಂಗೆ ತಿನ್ನು, ಯಾರು ಬೇಡ ಅಂದಿದ್ದು?
ಅಯ್ಯೋ ಅವಾಗ ಚಿಕ್ಕ ಮಕ್ಳಿದ್ದಾಗ ಆ ಥರ ತಿನ್ನೋಕೆ ಚಂದ. ಈಗ ಈಗ ಏನು ಅನ್ಸುತ್ತೆ ಗೊತ್ತಾ, ಕಟ್ ಮಾಡಿ ಹುಳ ಗಿಳ ಇದೆಯಾ ಚೆಕ್ ಮಾಡ್ತೀನಲ್ಲ ಅನ್ಸುತ್ತೆ.
ನಾನು ಮಲ್ಲಿಗೆ ಬಿಟ್ಟಿದ್ದೆ, ಬಂದು ಟಿಫನ್ ಮಾಡಿ. ಅದು ನಮ್ಮ ಮೆಚುರಿಟಿ ಅನ್ನೋದು.
ಅವಾಗೆಲ್ಲ ಏನೂ ನೋಡ್ತಾ ಇರಲಿಲ್ಲ, ಸುಮ್ಮನೆ ತಿಂತಾ ಇದ್ವಿ.
ಸುಮ್ಮನೆ ತಿಂತಾ ಇರೋದು.
ಅದು ಹೆಂಗೆ ಗೊತ್ತಾ, ಒಂದು ಕಡೆ ಓಪನ್ ಮಾಡ್ಬಿಟ್ಟು ಹಿಂಗೆ ಅಮ್ಕೋದು, ರಸ ಬರೋ ಥರ ಹಿಂಗೆ.
ಹ್ಮ್ ಹಂಗೆ ತಿನ್ಕೊಳ್ಳೋದು, ನಾವು ಹಂಗೆ ಮಾಡ್ತಾ ಇದ್ದಿದ್ದು. ನಮ್ಮ ಡ್ಯಾಡಿ ಔಟ್ ಡ್ಯೂಟಿ ಹೋಗ್ತಾ ಇದ್ರು. ಅದು ಎಲ್ಲಿ ನವೀನ್? ಆರ್ ಎಮ್ ಸಿನಾ? ಆರ್ ಎಮ್ ಸಿನ ಎಲ್ಲಿ ಗೊತ್ತಿಲ್ಲ ನನಗೆ. ಅದೆಲ್ಲಿ ಫುಲ್ಲು ಒಂದಿಷ್ಟಿಷ್ಟು ತಗೊಬರ್ತಾ ಇದ್ದಿದ್ದು ಮಾವಿನ ಹಣ್ಣು. ಸಖತ್ತು ಚೆನ್ನಾಗಿರ್ತಾ ಇತ್ತು, ಆ ಟೇಸ್ಟೇ ಬೇರೆ ಅನ್ಸುತ್ತೆ. ಆ ಆ ದಿನಗಳನ್ನ ನೆನೆಸ್ಕೊಳಕ್ಕೆ ಒಂಥರ ಚೆನ್ನಾಗಿರುತ್ತೆ. ನಮ್ಮ ಡ್ಯಾಡಿ ಹಿಂಗೆ ಹೊರ್ಗ್ ನಾಳೆ ಬರ್ತಾರೆ, ಈಗ ನೈಟ್ ಡ್ಯೂಟಿ ಹೋಗಿ ಮಾರ್ನಿಂಗ್ ಬರ್ತಾರೆ ಅಂದ್ರೆ ಕಾಯ್ತಾ ಇದ್ವಿ ನಾವು. ಒಂದಿಷ್ಟು ದೊಡ್ಡ ದೊಡ್ಡ ಬ್ಯಾಗಲ್ಲಿ ತಗೊಂಡ್ ಬರ್ತಾ ಇದ್ರು. ಅಲ್ಲಿ ಮರಗಳಿತ್ತು ಅನ್ಸುತ್ತೆ, ಅಲ್ಲಿ ತಗೋ ಬರ್ತಾ ಇದ್ದಿದ್ದು. ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದಕ್ಕೂ ಅದಕ್ಕೂ ನಂಗೆ ನಿದ್ರೆ ಫುಲ್ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ, ಅಷ್ಟು ನಿದ್ರೆ ಬರ್ತಾ ಇದೆ. ಯಪ್ಪ, ನಾನು ಒಂದ್ ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಮ್ಯಾಂಗೋ.
ಬಾದಾಮಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು ಯಾವುದು ಗೊತ್ತಾ? ಯಾವುದು ನವೀನ್? ಮಲ್ಲಿಕನ? ಏ ಇಲ್ಲ, ಅದು ಇದಾಗುತ್ತೆ ನೋಡು.
ಮಲ್ಲಿಕ.
ಅದು ಎಷ್ಟು ಸ್ವೀಟ್ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಅದು ಮೇ ಬಿ ಇನ್ನೂ ಅಷ್ಟೊಂದು ಸ್ವೀಟ್ ಇರೋದು ಬಂದಿಲ್ಲ. ಲಾಸ್ಟ್ ಇಯರ್ ಅಂತೂ ಸಖತ್ತಾಗಿತ್ತು. ಆ ಸಿಕ್ಕಾಪಟ್ಟೆ ಬಾಯಿಗಿಟ್ರೆ ಒಳ್ಳೆ ಶುಗರ್ ಥರ.
ಮಲ್ಲಿಕಾ ಮಲ್ಲಿಕಾ ನಿಂತೋದ್ಮೇಲೆ ನೀಲಮ್ ಅಂತ ಬರುತ್ತೆ.
ನೀಲಮ್ಗಿಂತನೂ ಮಲ್ಲಿಕ ಸಖತ್ ಟೇಸ್ಟಿಯಾಗಿರುತ್ತೆ, ಸಖತ್ ಸ್ವೀಟ್ ಇರುತ್ತೆ.
ಮಲ್ಲಿಕಾ ಸೂಪರ್. ಹ್ಞೂ,
ಸೊ ಫ್ರೆಂಡ್ಸ್, ಹಂಗೆ ಒಂದಷ್ಟು ಕುರ್ತೀಸ್ ಬಂತು. ಆ್ಯಕ್ಚುಲಿ ಇವ್ರದ್ದು ಬಂದು ಸಿದ್ಧಾರ್ಥ ಲೇಔಟಲ್ಲೇ ಶಾಪ್ ಇದೆ. ಈಗೇನೋ ಆನ್ಲೈನ್ ಹೊಸ ಬಿಸ್ನೆಸ್ ಶುರು ಮಾಡಿದ್ದೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದಷ್ಟು ಕುರ್ತೀಸ್ನ ತರಿಸ್ದೆ ನಾನು. ಚೆನ್ನಾಗಿದೆ ಮೆಟೀರಿಯಲ್ಲು. ಅಬ್ಬಾ, ಇವಾಗ ಪವರ್ ಬಂತು ನವೀನ್.
ಹೌದು.
ಇವತ್ತು ನವೀನ್ ಪಾಪ ಫುಲ್ಲು ರಜಾ ಹಾಕ್ಕೊಂಡು, ಅವ್ರಿಗೆ ಮಂತ್ ಎಂಡ್ ಮುಗ್ದಾದ್ಮೇಲೆ ಒಂಥರ ರಿಲ್ಯಾಕ್ಸೇಷನ್ಗೋಸ್ಕರ ರಜಾ ಹಾಕ್ಕೊಂಡು ಇವತ್ತು ಯಾವುದಾದ್ರೂ ಒಂದು ಒಳ್ಳೆ ಮೂವಿ ಹಾಕ್ಕೊಂಡು ನೋಡೋಣ ಅಂತ ಅನ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಬಟ್ ಅಷ್ಟೊತ್ತಿಂದ ಪವರ್ ಇರಲಿಲ್ಲ. ಜೊತೆಗೆ ಪವರ್ ಪವರ್ ಇಲ್ಲ ಅಂದರೆ ಟಿ ವಿ ನೋಡ್ತಿದ್ರು ಪರವಾಗಿಲ್ಲ, ಒಂದು ನಮ್ಮ ಮೊಬೈಲಲ್ಲಿ ಚಾರ್ಜ್ ಇರಬೇಕು, ಇನ್ನೊಂದು ಫ್ಯಾನ್ ಹಾಕೊಳ್ಳೋದಕ್ಕೆ ಪವರ್ ಬೇಕು.
ಆ್ಯಂಡ್ ನಾನು ಏನಕ್ಕೆ ರಜಾ ಹಾಕೊಂಡೆ ಹೇಳು?
ಏನಕ್ಕೆ?
ನಿನ್ನೆ ಕಾರ್ಮಿಕ ಹೋಯ್ತಾಗಲೇ ಕಾರ್ಮಿಕರ ದಿನಾಚರಣೆ ರಜಾ ಇತ್ತು.
ಹ್ಞೂ
ನಾಳೆ ಫಸ್ಟ್ ಸ್ಯಾಟರ್ಡೆ ನಮ್ಗೆ ರಜಾ.
ಹಾಂ, ಇವತ್ತೊಂದಿನ ಮಧ್ಯಾಹ್ನ ಅಂದರೆ ಒಂದು ಲಾಂಗ್ ಲೀವ್ ಸಿಗುತ್ತೆ ಅಂತ.
ಸೊ ಇವತ್ತೊಂದಿನ ಯಾಕೆ ಹೋಗ್ಬೇಕು, ಕಂಟಿನ್ಯೂಸ್ ರಜಾ ಸಿಗುತ್ತೆ ಅಂತ ಹಾಕೊಂಡೆ.
ಇದು ಚೆನ್ನಾಗೈತೆ ನವೀನ್, ನಂಗೆ ಕ್ಲಾತ್ ಸಖತ್ ಇಷ್ಟ ಆಯಿತು. ಒಂಥರ ಸ್ಮೂತ್ ಆಗಿದೆ, ನೆವಿ ಬ್ಲೂ ಕಲರ್. ಇದೊಂದು ಕಳಿಸಿದ್ದಾರೆ. ಆ್ಯಂಡ್ ಇದು ಸ್ಕೈ ಬ್ಲೂಸ್. ಈ ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲ ಅಯ್ಯಪ್ಪ. ಸ್ಯಾರೀಸ್ ಅಂತೂ ಬರ್ತಾನೆ ಇರುತ್ತೆ ಕೊಲಾಬ್ರೇಷನ್ಗೆ, ಬಟ್ ನಾವು ಜಾಸ್ತಿ ಯೂಸ್ ಮಾಡೋದು ಅಂದರೆ ಜನರಲ್ ಆಗಿ ಡೈಲಿ ಯೂಸ್ ಮಾಡೋವಂಥದ್ದು, ಮತ್ತು ಈಗ ಹೊರಗಡೆ ಎಲ್ಲಾದರೂ ಹಾಕೊಂಡು ಹೋಗೋದಕ್ಕೆ ಯೂಸ್ ಮಾಡೋವಂಥದ್ದು ಕುರ್ತೀಸ್ ಜಾಸ್ತಿ ಅಲ್ವಾ. ಹಾಗಾಗಿ ಎಷ್ಟಿದ್ರೂ ಸಾಕಾಗಲ್ಲ. ಬಟ್ ಮೆಟೀರಿಯಲ್ ಚೆನ್ನಾಗಿದೆ. ನಾನು ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿದೆ. ಕಲೆಕ್ಷನ್ಸ್ ಇದೆ. ಪಿಂಕ್, ನಾನು ಏನೇ ಡ್ರೆಸ್ಸು ಏನೇ ತೊಗೊಂಡ್ರು ಅದ್ರಲ್ಲಿ ಪಿಂಕ್ ಇರಲೇಬೇಕು, ಇದ್ದೇ ಇರುತ್ತೆ. ಆ್ಯಂಡ್ ಇದು ಬಂದು ಒಂಥರ ಮರೂನ್ ಕಲರ್ ಇದೆ, ಚೆನ್ನಾಗಿದೆ. And one more Atharva, time three o'clock ಆಗಬೇಕು. ಎರಡು ನೆವಿ ಬ್ಲೂನೇ ಸೆಲೆಕ್ಟ್ ಮಾಡಿಬಿಟ್ಟಿದ್ದೀನಿ ಇದು. ಬಟ್ ಇದು ಡಿಫ್ರೆಂಟ್ ಆಗಿದೆ, ಇದು ವೈಟ್ ಕಾಂಬಿನೇಷನಲ್ಲಿ ಬರೋದ್ರಿಂದ ಚೆನ್ನಾಗಿದೆ. ಅಮ್ಮ, ನಾನು ಸ್ವಲ್ಪ ಮುದ್ದೆ ತಿಂತೀನಿ.
ಹಾಗೆ ಫ್ರೆಂಡ್ಸ್, ಅಥರ್ವ ಕೂಡ ಸಮ್ಮರ್ ಕ್ಯಾಂಪಿಂದ ಬಂದ. ಅವ್ನಿಗೆ ಸ್ವಲ್ಪ ಹೊತ್ತು ಊಟ ಮಾಡಿಸಿ ಮಲಗಿಸಿದ್ದಾಯಿತು. ಎದ್ಮೇಲೆ ಅವ್ನಿಗೆ ಯಾಕೋ ಕೇಕ್ ತಿನ್ಬೇಕಂತ ಅನ್ನಿಸ್ತಾ ಇದೆ. ಅವ್ನು ಹೇಳೋದೇನು ಗೊತ್ತಾ, ಏನಾದ್ರು ತಿನ್ನಬೇಕು ಅಂತ ಅನ್ಸಿದ್ರೆ ಯಾಕೋ ಗೋಬಿ ತಿನ್ಬೇಕು ಅನ್ನಿಸ್ತಾ ಇದೆ, ಸ್ನ್ಯಾಕ್ಸ್ ತಿನ್ಬೇಕು ಅನ್ನಿಸ್ತಾ ಇದೆ ಅಂತಾನೆ. ಹಾಗೆ ಇವತ್ತು ಅವನಿಗೆ ಕೇಕ್ ತಿನ್ಬೇಕು ಅನ್ನಿಸ್ತಾ ಇದೆಯಂತೆ. ಅದರಲ್ಲೂ ಅವನಿಗೆ ಕಟ್ ಮಾಡೋದು ಅಂತ ಅಂದರೆ ಇಷ್ಟ, ಖುಷಿ. ಯಾರ್ದಾದ್ರೂ ಬರ್ಡೇ ಅಂದರೆ ಇವನಿಗೆ ಬರ್ಡೇ ಅನ್ನೋ ಥರ ಫೀಲ್ ಮಾಡ್ತಾನೆ ಅವನು, ಖುಷಿ ಪಡ್ತಾನೆ. ಕೇಕ್ ಕಟ್ ಮಾಡಿಸೋದು, ಕಟ್ ಮಾಡೋದು ಅಂದರೆ ಎಲ್ಲ ಇಷ್ಟ. ಸೊ ನಾನು ಹೇಳ್ದೆ ನವೀನ್ಗೆ, ಅವ್ನು ಖುಷಿ ಪಡ್ತಾನೆ, ಒಂದು ಹಾಫ್ ಕೆ ಜಿ ಕೇಕ್ ತೊಗೊಬಿಡೋಣ, ಸೊ ಅವ್ನ ಕೈಲಿ ಕಟ್ ಮಾಡಿಸೋಣ, ಸುಮ್ಮನೆ ಅವ್ನು ಖುಷಿ ಆಗ್ತಾನೆ ಅಂತ. ಹಾಗಾಗಿ ಪೈನಾಪಲ್ ಕೇಕ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ. ಸೊ ಪೇಸ್ಟ್ರಿಯಲ್ಲಿ ಪೈನಾಪಲ್ ಕೇಕ್ ಹೇಳಿದ್ರು ನವೀನ್. ಅವ್ನಿಗೆ ಫುಲ್ ಖುಷಿ, ಓ ಬರ್ಡೇನಾ ಅಂತ ಅಂದ್ಬಿಟ್ಟು. ಅದು ನೋಡಿದ ತಕ್ಷಣ ಅವ್ನ ಖುಷಿ ನೋಡೋದಕ್ಕೆ ನಮಗೆ ಖುಷಿ ಆಗ್ತಾಯಿತ್ತು. ಹಾಗಾಗಿ ಒಂದು ಹಾಫ್ ಕೆ ಜಿ ಸುಮ್ಮನೆ ಏನಿಲ್ಲ, ಸೆಲೆಬ್ರೇಷನ್ ಇಲ್ಲ ಏನಿಲ್ಲ, ಅವ್ನು ಕೇಳಿದ್ನಲ್ಲ ಅಂತ ಅಂದ್ಬಿಟ್ಟು ಕೇಕ್ ತೊಗೊಂಡಿದ್ದಾಯಿತು. ಸೊ ಅದು ನೋಡೋದಕ್ಕೆ ಅವ್ನು ನೋಡಿ ಎಷ್ಟು ಖುಷಿ ಖುಷಿಯಾಗಿ ನಿಂತಿದ್ದಾನೆ. ಅವರು ಏನು ಬರೆಯೋದು ಏನಂದರೆ ಏನು ಬರೀಬಿಡಿ ಕೊಡಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಬಂದಿದ್ದು. ಮಕ್ಕಳು ಎಷ್ಟು ತರಲೆ ಮಾಡ್ತಾರೆ, ಎಷ್ಟು ಇವನಿಗೆ ಏನಂತ ಅಂದರೆ ನಮ್ಮ ಅಥರ್ವಂಗೆ ಕೆಲವು ಸಲ ಯಾಮಾರಿಸ್ಬೋದು, ಅಂದರೆ ಬೇಡ ಪಪ್ಪು ನಾಳೆ ಕೊಡಿಸ್ತೀನಿ ಅದು ಇದು ಅಂತ ಸಮಾಧಾನವಾಗಿ ಹೇಳಿದ್ರೆ ಕೇಳ್ತಾನೆ ಅವನು, ಆಯಿತು ಮಮ್ಮಿ ನಾಳೆ ಕೊಡಿಸಿ ಅಂದ್ಬಿಟ್ಟು. ಇನ್ನು ಕೆಲವು ಸಲ ಅವ್ನಿಗೇನಾದರೂ ಫಿಕ್ಸ್ ಆಗಿಬಿಟ್ರೆ ಅವ್ನು ಬೇಕೇ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾನೆ. ಸೊ ಮಕ್ಕಳಲ್ವಾ ಅಂತ ಅಂದ್ಬಿಟ್ಟು ಆದಷ್ಟು ನಾನೇನು ಮಾಡ್ತೀನಿ ಅಂದರೆ, ನವೀನ್ ಬಿಡು ಅವ್ನು ಖುಷಿ ಆಗ್ತಾನೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ನವೀನ್ ಅದನ್ನೇ ಹೇಳ್ತಾ ಇರ್ತಾರೆ, ನಿಂಗೆ ಅಂದ್ಕೊಂಡು ಅಂದ್ಕೊಂಡು ಅವನು ಜಾಸ್ತಿ ಆಗಿಬಿಡುತ್ತೆ ಅವನದು ಅಂತ. ಬಟ್ ಇಲ್ಲ, ಅವನು ಎಲ್ಲ ವಿಷಯದಲ್ಲೂ ಆ ಥರ ಗಲಾಟೆ ಮಾಡಲ್ಲ, ಕೇಳ್ತಾನೆ. ಹಾಗಾಗಿ ನೋಡಿ ಅವ್ನು ಖುಷಿ ನೋಡೋದಕ್ಕೆ ನನಗೆ ನನಗೆ ಖುಷಿ ಆಗ್ತಾಯಿತ್ತು, ಅವನು ಎಷ್ಟು ಹ್ಯಾಪಿಯಾಗಿದ್ದಾನೆ. ಫೈನಲಿ ಮಕ್ಕಳು ಏನೋ ಅವ್ರು ಖುಷಿಯಾಗಿ ನಗಾಡ್ಕೊಂಡಿದ್ರೆ ನಮಗೆ ಸಮಾಧಾನ ಅಲ್ವಾ. ಎಲ್ಲರೂ ಬಂದ್ಬಿಟ್ಟು ಅವನಿಗೆ ಸ್ವಲ್ಪ ಕೇಕ್ ತಿನ್ನಿಸ್ಬಿಟ್ಟು ಎಲ್ಲರೂ ಕೇಕ್ ತಿಂದಿದ್ದಾಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇಲ್ಲಿಗೆ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.